ನನ್ನೆಲ್ಲ ಕನ್ನಡದ ಬಂಧುಗಳೇ, ದಾಂಡೇಲಿ ತಾಲೂಕಾ ಎರಡನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಫೆಬ್ರವರಿ 29ರಂದು ಗುರುವಾರ ದಾಂಡೇಲಿಯ ಕಾರ್ಮಿಕ ಸಮುದಾಯ ಭವನದಲ್ಲಿ ನಡೀತಾ ಇದೆ.
ಅವ್ವ ಕಣೋ, ನಮ್ ಜೀವ ಕಣೋ.
ಈ ಸಮ್ಮೇಳನಕ್ಕೆ ತಾವೆಲ್ಲರೂ ಆಗಮಿಸುವ ಮೂಲಕ ಸಮ್ಮೇಳನದ ಯಶಸ್ಸನ್ನ ಕಾಣಿಸ್ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಸಿದ್ಧ ಕಣೋ ಪ್ರಾಣ ಕೊಡೋಕೆ.
ಬಂಧುಗಳೇ, ನಿರ್ಮಿತ ನಗರ ಆಗಿರುವ ದಾಂಡೇಲಿ ಒಂದು ಕಾಲದಲ್ಲಿ ಉದ್ಯಮ ನಗರವಾಗಿ ಹೆಸರನ್ನು ಪಡೆದಿರುವಂತಹ ಪ್ರದೇಶ. ಇಲ್ಲಿಯ ಸುತ್ತಲೂ ಇರುವ ದಟ್ಟವಾದ ಅರಣ್ಯ, ಅಲ್ಲಿರುವ ಬಿದಿರು, ಅಲ್ಲಿರುವ ಇನ್ನಿರುವ ಇನ್ನನೇಕ ಸಂಪತ್ತುಗಳನ್ನು ಬಳಸಿಕೊಂಡು, ಬೇರೆ ಬೇರೆ ಖನಿಜ ಸಂಪತ್ತುಗಳನ್ನು ಬಳಸಿಕೊಂಡು ಇಲ್ಲಿ ಒಂದು ಕಾಲದಲ್ಲಿ ಹಲವು ಉದ್ಯಮಗಳು, ಬೃಹತ್ ಉದ್ಯಮಗಳು ಸ್ಥಾಪನೆಯಾಗಿದ್ದವು. ಅದರ ನಂತರದಲ್ಲಿ ದಾಂಡೇಲಿ ಶೈಕ್ಷಣಿಕ ನಗರವಾಗಿ ತನ್ನ ಹೆಸರನ್ನು ಪಡೆದುಕೊಂಡಿತ್ತು. ಮತ್ತೆ ಮುಂದುವರೆದು ಪ್ರವಾಸೋದ್ಯಮ ನಗರವಾಗಿ ದಾಂಡೇಲಿ ಬೆಳೆದಿದೆ. ಇಲ್ಲೊಂದು ಸಾಮಾಜಿಕ ಸಾಮರಸ್ಯದ ಸಂದೇಶವಿದೆ. ಇಲ್ಲಿ ಭಾಷಾ ಬಾಂಧವ್ಯವಿದೆ. ಇಡೀ ದೇಶದ ಜನರು ವಾಸಿಸುವಂತಹ ನೆಲಕ್ಕೆ ಈ ದಾಂಡೇಲಿಗೆ ಮಿನಿ ಇಂಡಿಯಾ ಅಂತ ಹೇಳಿ ಕರೀತಾರೆ. ಅದು ಸಾಮಾಜಿಕ ಸಾಮರಸ್ಯಕ್ಕಿರ್ಬೋದು, ಭಾಷಾ ಬಾಂಧವ್ಯಕ್ಕಿರ್ಬೋದು, ಒಂದು ಸಾಂಸ್ಕೃತಿಕ ಸಮಷ್ಟಿಗೆ ಇರಬಹುದು. ಒಟ್ಟಾರೆಯಾಗಿ ಈ ದೇಶದ ಮಾನವೀಯ ಸಂಬಂಧಗಳನ್ನು ಕಟ್ಟಿಡುವಂತಹ ಒಂದು ಜಾಗೃತ ಸ್ಥಳ ದಾಂಡೇಲಿ.
ಅವ್ವ ಕಣೋ, ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ.
ಈಗ ದಾಂಡೇಲಿ ಒಂದು ರೀತಿಯಲ್ಲಿ ಸಾಹಿತ್ಯಿಕವಾದ, ಸಾಂಸ್ಕೃತಿಕವಾದ ವಾತಾವರಣವನ್ನು ಹೊಂದುವ ಮೂಲಕ ಸಾಂಸ್ಕೃತಿಕ ನಗರಿಯಾಗಿ ಕೂಡ ತನ್ನ ಹೆಸರನ್ನು ಪಡೆದುಕೊಳ್ತಾ ಇದೆ. ಇಲ್ಲಿಯ ಅರಣ್ಯ, ಇಲ್ಲಿಯ ಪ್ರಾಣಿ ಪಕ್ಷಿಗಳು, ಬಾನಾಡಿಗಳು, ಇಲ್ಲಿಯ ನದಿ, ಇಲ್ಲಿಯ ಸುಂದರವಾದ ಪರಿಸರ, ಇಲ್ಲಿಯ ಜಲಸಾಹಸ ಕ್ರೀಡೆಗಳು, ಇಲ್ಲಿಯ ಜಂಗಲ್ ಸಫಾರಿ, ಅನೇಕ ಅನೇಕ ಪ್ರಕೃತಿಯ ಸೊಬಗುಗಳು ದೇಶ ವಿದೇಶದ ಜನರನ್ನು ಆಕರ್ಷಿಸುವ ಜೊತೆಗೆ ಈ ದಾಂಡೇಲಿಯನ್ನು ವಿಶ್ವಮಟ್ಟಕ್ಕೆ ಏರಿಸಿದಂತೂ ನಿಜ. ಇಂತಹ ಸುಂದರವಾದ ಪ್ರದೇಶದಲ್ಲಿ ದಾಂಡೇಲಿ ತಾಲೂಕು ಆದ ನಂತರ ನಡೀತಾ ಇರುವಂತಹ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇದಾಗಿದೆ. ಈ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ನಾಡಿನ ಹೆಸರಾಂತ ಸಂಗೀತ ವಿದ್ವಾಂಸರಾಗಿರ್ತಕ್ಕಂಥ, ರಾಜ್ಯೋತ್ಸವ ಪ್ರಶಸ್ತಿಯ ಜೊತೆಗೆ ಹಲವಾರು ಕನ್ನಡದ ಪ್ರಶಸ್ತಿಗಳನ್ನ, ಗೌರವಗಳನ್ನ ಪಡೆದಿರ್ತಕ್ಕಂಥ ಉಸ್ತಾದ್ KL Jamadar ಅವರು ಸರ್ವಾಧ್ಯಕ್ಷರಾಗಿ ಗೌರವವನ್ನ ವಹಿಸಲಿದ್ದಾರೆ. ಸಮ್ಮೇಳನದ ಉದ್ಘಾಟನೆಯನ್ನ ಈ ನಾಡಿನ ಹಿರಿಯ ಸಾಹಿತಿಗಳು, ನಮ್ಮ ಜಿಲ್ಲೆಯವರೇ ಆಗಿರುವ ಚಿಂತಾಮಣಿ ಕೊಡ್ಲಿಕರಿಯವರು ನೆರವೇರಿಸ್ತಾ ಇದ್ದಾರೆ. ರಾಜ್ಯ ಸುಧಾರಣಾ ಆಯೋಗದ ಅಧ್ಯಕ್ಷರು, ನಮ್ಮ ಶಾಸಕರು ಆಗಿರುವ ಆರ್.ವಿ. ದೇಶಪಾಂಡೆ ಸರ್ ಅವರು, ಜೊತೆಗೆ ಇನ್ನೂ ಅನೇಕ ಮಹನೀಯರು ಈ ಸಮ್ಮೇಳನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಗೋಷ್ಠಿಗಳು, ವಿಚಾರಗೋಷ್ಠಿಗಳು, ಕವಿಗೋಷ್ಠಿಗಳು, ಸಾಧಕರ ಸನ್ಮಾನ, ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ವೈಶಿಷ್ಟ್ಯಪೂರ್ಣವಾಗಿ ಈ ಕಾರ್ಯಕ್ರಮ ಸಮ್ಮೇಳನ ನಡೀತಾ ಇದೆ.
ಅವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ.
ಈ ಸಮ್ಮೇಳನದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು, ಸಮ್ಮೇಳನವನ್ನ ಚಂದಗಾಣಿಸಬೇಕು. ದಾಂಡೇಲಿಯಲ್ಲಿ ನಡೀತಾ ಇರುವ ಈ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಅರ್ಥಪೂರ್ಣವಾಗಿ ನೆರವೇರಿಸುವಲ್ಲಿ ತಾವೆಲ್ಲರೂ ಜೊತೆಯಾಗಬೇಕು ಎನ್ನುವ ಅತ್ಯಂತ ಪ್ರೀತಿಯ ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ನಿಮ್ಮ ಎಲ್ಲೆದುರುಗಡೆ ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ಸಮ್ಮೇಳನಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿ.